ಸ್ನೇಹಿತರೆ ನಮಸ್ಕಾರ, ಸನಾತನ ಧರ್ಮ ಉವಾಚ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳುವಂಥ ಒಂದು ವಿಷಯ ಏನಂದ್ರೆ, ಈಗಾಗಲೇ ಒಂದು ವಿಡಿಯೋದಲ್ಲಿ ನಾವು ಮಾತಾಡ್ಕೊಂಡಿದ್ದೀವಿ. ನವೆಂಬರ್ ಹದಿನೈದನೇ ತಾರೀಕು ಸೂಪರ್ ಸ್ಟಾರ್ ಮಹೇಶ್ ಬಾಬು ಅವರು ನಾಯಕ ನಟರಾಗಿ ಮಾಡಿರ್ತಕ್ಕಂಥ ವಾರಣಾಸಿ ಸಿನಿಮಾ, ಆ ಸಿನಿಮಾವನ್ನು ರಾಜಮೌಳಿ ಅವರು ನಿರ್ದೇಶನ ಮಾಡ್ತಾ ಇದ್ದಾರಲ್ವಾ, ಆ ಚಿತ್ರಕ್ಕೆ ಸಂಬಂಧಿಸಿದಂತೆ ಟ್ರೈಲರ್ ಬಿಡುಗಡೆ ಮಾಡುವಂತ ಒಂದು ಸಂದರ್ಭದಲ್ಲಿ ಏನ್ ಮಾತಾಡಿದ್ದಾರೆ ಅಂದ್ರೆ, ದೇವರ ಬಗ್ಗೆ ನನ್ಗೊಂದಷ್ಟು ನಂಬಿಕೆ ಇಲ್ಲ, ಆಂಜನೇಯನು ಏನು ನಮ್ಗೆ ತೊಂದರೆ ಮಾಡಿದ್ದಾನೆ ಅಂತ ಟೆಕ್ನಿಕಲ್ ಇಶ್ಯೂ ಇಂದ ಟ್ರೈಲರ್ ಒಂದು ಅರ್ಧ ಗಂಟೆ ಲೇಟ್ ಆಗಿರುವ ಕಾರಣದಿಂದ ಆ ಕಾರಣವನ್ನು ಆಂಜನೇಯನ ಮೇಲೆ ಹಾಕಿ ಅವರು ಒಂದು ಗೊಂದಲಕ್ಕೆ, ಒಂದು ಸಮಸ್ಯೆಗೆ ಸಿಗಾಕೊಂಡಿದ್ದಾರೆ ಅಲ್ವಾ. ಅದ್ರ ಬಗ್ಗೆನೇ ಇನ್ನಷ್ಟು ಮಾತಾಡ್ಕೊಳ್ಳೋಣ ಈ ವಿಡಿಯೋದಲ್ಲಿ. ಸ್ನೇಹಿತರೆ, ಹೀಗಾಗಿ ಎಲ್ರಿಗೂ ಗೊತ್ತು, ಈ ವಿಷಯ ಭಾರತ ದೇಶದಾದ್ಯಂತ ಮೀಡಿಯಾಗಳಲ್ಲಿ ಹರಡ್ತಾ ಇದೆ, ಎಲ್ರಿಗೂ ಗೊತ್ತು ಈ ವಿಷಯ. ಈ ವಿಷಯ ಈ ಘಟನೆ ಆಗಿ ಹದಿನೈದನೇ ತಾರೀಕು ಅಂದ್ರೆ ಸುಮಾರು ಎಂಟು ದಿನಗಳಾಯ್ತು ಸ್ನೇಹಿತರೆ. ಇದುವರೆಗೂ ಸಿನಿಮಾಗೆ ಸಂಬಂಧಿಸಿದಂತ ನಿರ್ದೇಶಕರಾಗಿರ್ಬೋದು, ನಿರ್ಮಾಪಕರಾಗಿರ್ಬೋದು, ದೊಡ್ಡ ದೊಡ್ಡ ನಾಯಕರಾಗಿರ್ಬೋದು, ನಾಯಕಿಯರಾಗಿರ್ಬೋದು, ಎಲ್ಲ ಆ, ಕಲಾವಿದರಾಗಿರ್ಬೋದು, ಯಾರೇ ಆಗ್ಲಿ ಈ ವಿಷಯದ ಬಗ್ಗೆ ಸ್ಪಂದಿಸ್ತಾ ಇಲ್ಲ ಸ್ನೇಹಿತರೆ. ರಾಜಮೌಳಿ ಮಾತಾಡಿರೋದು ತಪ್ಪು ಅಂತ ಯಾರಿಗೂ ಅನಿಸ್ತಾ ಇಲ್ಲ. ಹಿಂದೂ ಸಂಘಟನೆಗಳು, ಸನಾತನ ಧರ್ಮಕ್ಕೆ ಸಂಬಂಧಿಸಿದ ಸಂಘಟನೆಗಳ ಕಾರ್ಯಕರ್ತರು ಮಾತ್ರ ಅದ್ರ ಬಗ್ಗೆ ಸ್ಪಂದಿಸ್ತಾ ಇದ್ದಾರೆ. ರಾಜಮೌಳಿ ಆ ತರ ಪಬ್ಲಿಕ್ ಮೀಟಿಂಗ್ ನಲ್ಲಿ ಕೋಟ್ಯಾಂತರ ಜನ ನೋಡ್ತಾ ಇರ್ತಕ್ಕಂಥ ಒಂದು ಫಂಕ್ಷನ್ ಅಲ್ಲಿ ಆ ತರ ಮಾತಾಡಬಾರ್ದಾಗಿತ್ತು. ಅವ್ರಿಗೆ ದೇವರ ಮೇಲೆ ನಂಬಿಕೆ ಇಲ್ಲ ಅಂದ್ಮೇಲೆ ಹೇಳ್ಬಾರ್ದಾಗಿತ್ತು. ಏನಕ್ಕೆ ಕೇಳ್ಬೇಕು? ದೇವರ ಬಗ್ಗೆ ನಂಬಿಕೆ ಇಲ್ಲ ಅಂತ ಹೇಳಿದ್ಮೇಲೆ ದೇವರಿಗೆ ಸಂಬಂಧಿಸಿದ ಸಿನಿಮಾಗಳನ್ನ ಏನಕ್ಕೆ ಮಾಡ್ಬೇಕು ಅಂತ ಅವ್ರು ಮಾತ್ರ ಹೇಳ್ತಾ ಇದ್ದಾರೆ ಹೊರತು ಸಿನಿಮಾಗೆ ಸಂಬಂಧಿಸಿದವರು ಯಾರು ಸ್ಪಂದಿಸ್ತಾ ಇಲ್ಲ. ರಾಜಮೌಳಿ ಕಾಮೆಂಟ್ ಮಾಡಿರೋದು ಒಂದು ಮನೆಗೆ ಸಂಬಂಧಿಸಿದಲ್ಲ, ಒಂದು ಬೀದಿಗೆ ಸಂಬಂಧಿಸಿದ್ದಲ್ಲ, ಒಂದು ಊರಿಗೆ ಸಂಬಂಧಿಸಿದ್ದಲ್ಲ, ಒಂದು ತಾಲೂಕಿಗೆ ಸಂಬಂಧಿಸಿದಲ್ಲ, ಒಂದು ರಾಜ್ಯಕ್ಕೆ ಸಂಬಂಧಿಸಿದ್ದಲ್ಲ. ಧರ್ಮ, ದೇವರು ಅನ್ನೋದು ಇಡೀ ಪ್ರಪಂಚಕ್ಕೆ, ವಿಶ್ವಕ್ಕೆ ಸಂಬಂಧಿಸಿದ, ನಮ್ಮ ಭಾರತ ದೇಶಕ್ಕೆ ಸಂಬಂಧಿಸಿದ್ದು. ಎಲ್ಲ ಸೈಲೆಂಟ್ ಆಗಿದ್ದಾರೆ, ಮೌನವಾಗಿದ್ದಾರೆ. ಯಾಕೆ ಇದ್ರ ಬಗ್ಗೆ ಸ್ಪಂದಿಸ್ತಾ ಇಲ್ಲ ಅಂತ ಅರ್ಥ ಆಗ್ತಾ ಇಲ್ಲ ಸ್ನೇಹಿತರೆ. ಅವ್ರಿಗೆ ಧರ್ಮ, ದೇಶ ಅಂದ್ರೆ ಗೌರವ ಇಲ್ವಾ, ಭಕ್ತಿ ಇಲ್ವಾ? ಮತ್ತೆ ಅಷ್ಟೊಂದು ದೇವರಿಗೆ ಸಂಬಂಧಿಸಿದ, ಧರ್ಮಕ್ಕೆ ಸಂಬಂಧಿಸಿದ ಸಿನಿಮಾಗಳು ಏನಕ್ಕೆ ಮಾಡ್ತಾ ಇದ್ದಾರೆ? ಇದು ಹೆಸರಿಗೆ ಮಾತ್ರ ಅಷ್ಟೇನಾ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಒಂದು ಪಾಲಿಸಿನ ಅವರು ಫಾಲೋ ಮಾಡ್ತಾ ಇದ್ದಾರಾ? ಈಗಾಗಲೇ ಎಲ್ಲರೂ ಸ್ಪಂದಿಸ್ಬೇಕು. ರಾಜಮೌಳಿ ಮಾತಾಡಿರೋದು ತಪ್ಪು ಅಂತ ಎಲ್ಲರೂ ಸಪೋರ್ಟ್ ಮಾಡಬೇಕು, ಧರ್ಮಕ್ಕೆ ದೇಶಕ್ಕೆ ಸಪೋರ್ಟ್ ಮಾಡಬೇಕು ಅಂತದ್ದು ರಾಜಮೌಳಿ ಬಗ್ಗೆ ವಿರುದ್ಧವಾಗಿ ಯಾರು ಮಾತಾಡ್ತಾ ಇಲ್ಲ ಅಂದಮೇಲೆ ಅವರಿಗೆ ಸಿನಿಮಾನೇ ಮುಖ್ಯನಾ, ಧರ್ಮ, ದೇಶ, ದೇವರು ಅಂದ್ರೆ ಅವ್ರಿಗೆ ಲೆಕ್ಕಕ್ಕಿಲ್ವಾ? ಅವರಿಗೆ ಧರ್ಮ, ದೇಶ, ದೇವರು ಅಂದ್ರೆ ನಂಬಿಕೆ ಇಲ್ವಾ? ಗೌರವ ಇಲ್ವಾ? ಜವಾಬ್ದಾರಿ ಇಲ್ವಾ? ಅವ್ರಿಗೇನಾದ್ರೂ ಧರ್ಮದ ಬಗ್ಗೆ, ದೇವ್ರ ಬಗ್ಗೆ ಗೌರವ ಮರ್ಯಾದೆ ಇದ್ರೆ ಇಷ್ಟೊತ್ತಿಗೆ ಅವರು ಸ್ಪಂದಿಸಬೇಕಾಗಿತ್ತು, ಈ ವಿಷಯದ ಬಗ್ಗೆ ಏನಾದ್ರೂ ಮಾತಾಡ್ಬೇಕಾಗಿತ್ತು. ಎಂಟು ದಿನ ಆದ್ರೂ ಕೂಡ ರಾಜಮೌಳಿ ಕೂಡ ಪ್ರತಿಕ್ರಿಯಿಸ್ತಾ ಇಲ್ಲ, ಅವರು ಕ್ಷಮೆ ಕೇಳ್ತಾ ಇಲ್ಲ. ಈಗ ಎಲ್ಲರೂ ಹೇಳ್ತಾ ಇರೋದೇನು, ಕ್ಷಮೆ ಹೇಳಲೇಬೇಕು, ಕ್ಷಮೆ ಹೇಳೋವರೆಗೂ ನಾವು ಬಿಡೋದಿಲ್ಲ ಅಂತ. ಆದ್ರೆ ಇದುವರೆಗೂ ಕೂಡ ರಾಜಮೌಳಿ ಸ್ಪಂದಿಸ್ತಾ ಇಲ್ಲ, ಕ್ಷಮೆ ಕೇಳ್ತಾ ಇಲ್ಲ. ಇದು ಇನ್ನ ಎಷ್ಟು ದೂರ ಹೋಗುತ್ತಾ ಅಂತ ಗೊತ್ತಾಯ್ತಾ ಇಲ್ಲ ಸ್ನೇಹಿತರೆ. ರಾಜಮೌಳಿ ಅವರು ಹೊಸದಾಗಿ ಬಂದಿರತಕ್ಕಂಥ ನಿರ್ದೇಶಕರಲ್ಲ. ಸುಮಾರು ಎರಡ್ ಸಾವಿರದ ಒಂದು ಅಥವಾ ಎರಡ್ ಸಾವಿರದಿಂದ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಈ ಸಿನಿ ಪ್ರಯಾಣ ಇದೆ ಅವ್ರದ್ದು. ಹೊಸದಾಗಿ ಬಂದಿರತಕ್ಕಂಥ ನಿರ್ದೇಶಕರಲ್ಲ, ಅಲ್ಪ ಸ್ವಲ್ಪ ಜ್ಞಾನ ಇರೋರಲ್ಲ, ಸೂಪರ್ ಹಿಟ್ ಬ್ಲಾಕ್ ಬಸ್ಟರ್ ಸಿನಿಮಾಗಳನ್ನು ಮಾಡಿರ್ತಕ್ಕಂಥ ಒಂದು ದೊಡ್ಡ ಮಟ್ಟದಲ್ಲಿರ್ತಕ್ಕಂಥ ಒಬ್ಬ ನಿರ್ದೇಶಕರು. ಅವ್ರಿಗೆ ಎಲ್ಲಿ ಏನು ಮಾತಾಡ್ಬೇಕು ಅನ್ನೋದು ಮಿನಿಮಮ್ ಕಾಮನ್ ಸೆನ್ಸು, ಸಾಮಾನ್ಯ ಜ್ಞಾನ ಅನ್ನೋದು ಇರಬೇಕು. ಅವ್ರಿಗೆ ದೇವರ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳ್ತಾರೆ. ದೇವರ ಮೇಲೆ ನಂಬಿಕೆ ಇಲ್ಲ ಅಂದಮೇಲೆ ಅವ್ರು ಮಾಡ್ತಕ್ಕಂಥ ಒಂದು ಸಿನಿಮಾಗಳಲ್ಲಿ ದೇವ್ರ ಬಗ್ಗೆ ಏನಕ್ಕೆ ತೋರಿಸ್ಬೇಕು? ಪ್ರತಿಯೊಂದು ಸಿನಿಮಾ ಕೂಡ ಅವರು ಪೂಜೆ ಮಾಡ್ಬೇಕಾದ್ರೆ ದೇವ್ರ ಫೋಟೋ ಇಟ್ಟೇ ಪೂಜೆ ಮಾಡ್ಬೇಕು. ಏನಕ್ಕೆ ಪೂಜೆ ಮಾಡ್ತಾರೆ? ದೇವ್ರ ಮೇಲೆ ನಂಬಿಕೆ ಇಲ್ಲ ಅಂದಮೇಲೆ ಪೂಜೆನೆ ಮಾಡುವಂತ ಒಂದು ಅವಶ್ಯಕತೆ ಇಲ್ಲ. ದೇವ್ರ ಮೇಲೆ ನಂಬಿಕೆ ಇಲ್ಲ ಅಂದಮೇಲೆ ಆ ಸಿನಿಮಾ ಪ್ರಾರಂಭೋತ್ಸವ ಒಂದು ಕಾರ್ಯಕ್ರಮದಲ್ಲಿ ದೇವರ ಫೋಟೋ ಇಟ್ಟು ಪೂಜೆ ಏನಕ್ಕೆ ಮಾಡ್ಬೇಕು? ಆ ಫೋಟೋ ಇಲ್ದೇನೆ ಪೂಜೆ ಮಾಡ್ಬೋದಲ್ಲ, ದೇವ್ರ ಮೇಲೆ ನಂಬಿಕೆ ಇಲ್ಲ ತಾನೇ, ಮತ್ತೆ ಏನಕ್ಕೆ ಮಾಡ್ಬೇಕು ಅದೆಲ್ಲ? ನಾಮಕವಾಸಿ ಅಷ್ಟೇನದು? ದೇವ್ರ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳ್ತಾರೆ. ನಮ್ಮ ಪುರಾಣಗಳ ಮೇಲೆ, ನಮ್ಮ ದೇವ್ರ ಮೇಲೆ ಸಿನಿಮಾಗಳು ಮಾಡಿ ಕೋಟಿಗಟ್ಟಲೆ ಸಂಪಾದನೆ ಮಾಡ್ಕೊಳ್ತಾರೆ. ಇದು ಯಾವ ಲೆಕ್ಕ? ಅವರು ದೇವ್ರ ಬಗ್ಗೆ ನಂಬಿಕೆ ಇಲ್ಲ ಅಂತ ಹೇಳೋದು ಅವ್ರಿಗೆ ಸಂಬಂಧಿಸಿದ್ದು, ಅದು ಪಬ್ಲಿಕ್ ಮೀಟಿಂಗ್ ಅಲ್ಲಿ ಹೇಳ್ಬಾರ್ದಾಗಿತ್ತು. ದೇವ್ರ ಮೇಲೆ ನಂಬಿಕೆ ಇಲ್ಲ ಅಂದ್ಮೇಲೆ ಅವ್ರು ಮಾಡುವಂತ ಒಂದು ಸಿನಿಮಾಗಳು ಯಾರು ನೋಡ್ತಾರೆ? ದೇವ್ರ ಮೇಲೆ ನಂಬಿಕೆ ಇಲ್ಲದೆ ಇರ್ತಕ್ಕಂಥವ್ರು ನಾಸ್ತಿಕರು ಮಾತ್ರ ನೋಡಲ್ಲ, ಇಡೀ ಪ್ರಪಂಚ ನೋಡುತ್ತೆ. ನಿನ್ಗೆ ನೀನು ನಾಸ್ತಿಕನಾಗಿರ್ಬೋದು, ಆದ್ರೆ ಎಲ್ರೂ ನಾಸ್ತಿಕರಲ್ಲ, ಆಸ್ತಿಕರು. ದೇವ್ರ ಮೇಲೆ ಭಕ್ತಿ ಗೌರವ ಇರೋರು ಇದ್ದಾರೆ, ದೇವ್ರಿಗೋಸ್ಕರ ಪ್ರಾಣ ಕೊಡೋರು ಇದ್ದಾರೆ, ಧರ್ಮಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡುವಂತ ಒಂದು ಪ್ರಜೆಗಳಿದ್ದಾರೆ, ಅಭಿಮಾನಿಗಳಿದ್ದಾರೆ. ಅವರ ಒಂದು ಮನೋಭಾವಕ್ಕೆ ನೀವು ಧಕ್ಕೆ ತರ್ತಾ ಇದ್ದೀರಾ, ಆಟ ಆಡ್ಕೊಳ್ತಾ ಇದ್ದೀರಾ. ಆ ಭಕ್ತರು ಬಂದು ನಿಮ್ಮ ಸಿನಿಮಾ ನೋಡಿದ್ರೆ ಮಾತ್ರ ನಿಮ್ಗೆ ಕೋಟಿಗಟ್ಟಲೆ ಹಣ ಬಂದು ನೀವು ಒಂದು ಲೆವೆಲ್ಗೆ ಹೋಗಿರೋದು. ಅದನ್ ಮಾತ್ರ ಮರಿಬೇಡಿ. ನೀವು ಮಾಡ್ತಾ ಇರೋ ಕೆಲಸ ಏನು? ನಂಬಿಕೆ ಇಲ್ಲ ಅಂತೀರಾ, ದೇವ್ರ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳ್ತೀರಾ, ದೇವ್ರ ಬಗ್ಗೆ, ಪುರಾಣಗಳ ಬಗ್ಗೆ ಮತ್ತೆ ಸಿನಿಮಾಗಳು ಮಾಡ್ಕೊಳ್ತೀರಾ. ಇದು ಯಾವ ಲೆಕ್ಕ? ಇದು ದ್ರೋಹ ಬಗ್ದಂಗೆ.
ತಿಂದ ಅನ್ನಕ್ಕೆ ವಿಷ ಹಾಕ್ದಂಗೆ, ನಮ್ಗೆ ಊಟ ಕೊಡ್ತಕ್ಕಂಥ ಒಂದು ಕೈಯನ್ನೇ ಕತ್ತರಿಸ್ದಂಗೆ, ವಿಷ ಕಕ್ಕದಂಗೆ. ಇನ್ನೊಂದು ರೀತಿಯಲ್ಲಿ ಹೇಳ್ಬೇಕಾದ್ರೆ ಕೆಟ್ಟ ಪದಗಳನ್ನೇ ಬಳಸಬೇಕು. ಅದು ಬಳಸೋದು ನನ್ಗೆ ಇಷ್ಟ ಇಲ್ಲ. ಆ ಪದಗಳನ್ನು ಆಡಿ ನನ್ನ ಬಾಯನ್ನು ಹೊಲಸು ಮಾಡ್ಕೊಳ್ಳೋದು ನನಗೆ ಇಷ್ಟ ಇಲ್ಲ. ಇದು ದ್ರೋಹ. ನಿಮ್ಮ ಸಿನಿಮಾದಲ್ಲೇ ತೋರಿಸಿದಾರ, ಕಟ್ಟಪ್ಪ ಬಾಹುಬಲಿ ಬೆನ್ನಿಗೆ ಚೂರಿ ಹಾಕದ, ಕೊಂದ ಅಂತ. ಅದೇ ರೀತಿಯ ಕೆಲಸವನ್ನು ಈಗ ನೀವು ಮಾಡ್ತಾ ಇದ್ದೀರಾ. ನಮ್ಮ ದೇವ್ರ ಬಗ್ಗೆ ನಂಬಿಕೆ ಇಲ್ಲ ಅಂತ ಹೇಳ್ಬಿಟ್ಟು ಸಿನಿಮಾಗಳನ್ನು ಮಾಡಿ ದೇವ್ರ ಮೇಲೆ ನಂಬಿಕೆ ಇರ್ತಕ್ಕಂಥ ಒಂದು ಅಭಿಮಾನಿಗಳನ್ನ ನಿಮ್ಮ ಸಿನಿಮಾ ನೋಡೋ ತರ ಬಂದು ಮಾಡ್ತಾ ಇದ್ದೀರಾ. ಇದು ದೊಡ್ಡ ತಪ್ಪು. ಇದು ಅವ್ರ ತಪ್ಪಲ್ಲ, ನಮ್ ತಪ್ಪು. ದೇವ್ರ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳ್ತಾ ಇರ್ತಕ್ಕಂಥ ಒಂದು ನಿರ್ದೇಶಕರು ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಸಿನಿಮಾವನ್ನ ನಾವು ಹೋಗಿ ನೋಡ್ತಾ ಇದ್ದು ಅವ್ರಿಗೆ ಪ್ರೋತ್ಸಾಹ ಮಾಡಿ ಒಂದು ಲೆವೆಲ್ಗೆ ತಂದಿಟ್ಟಿದ್ದೀವಲ್ಲ, ಅದು ನಮ್ಮ ತಪ್ಪು. ನಮ್ಗೆ ನಾವೇ ಮಖಕ್ಕೆ ಉಕ್ಕೋಬೇಕು. ದೇವ್ರ ಮೇಲೆ ನಂಬಿಕೆ ಇಲ್ಲ ಅಂದಮೇಲೆ, ನಮ್ಮ ದೇಶಕ್ಕೆ ಧರ್ಮಕ್ಕೆ ಅವ್ನು ಮರ್ಯಾದೆ ಕೊಡ್ತಾ ಇಲ್ಲ ಅಂದಮೇಲೆ ಅವನ ಸಿನಿಮಾಗಳನ್ನ ನಾವೇನಕ್ಕೆ ನೋಡ್ಬೇಕು? ಅವ್ನಿಗೆ ಏನಕ್ಕೆ ಮರ್ಯಾದೆ ಕೊಡ್ಬೇಕು? ಸೈಡಿಗೆ ತಳ್ಳಿಬಿಡ್ಬೇಕಷ್ಟೇ. ಅವನು ಯಾವನೇ ಆಗಿರ್ಬೋದು, ದೇವ್ರ ಬಗ್ಗೆ ಧರ್ಮದ ಬಗ್ಗೆ ಮರ್ಯಾದೆ ಕೊಡ್ತಾನ? ಅವನ ಕಾಲಿಗೆ ಬೇಕಾದ್ರೆ ಬೀಳ್ಬಿಡೋಣ, ಕೈ ಎತ್ತಿ ನಮಸ್ಕಾರ ಮಾಡೋಣ. ಅದು ಬಿಟ್ಬಿಟ್ಟು ನಮ್ಮ ದೇವರ ವಿಷಯಕ್ಕೆ, ನಮ್ಮ ಧರ್ಮಕ್ಕೆ, ನಮ್ಮ ದೇಶದ ತಂಟೆಗೆ ಬಂದ್ರೆ ಯಾರನ್ನು ಬಿಡೋದಿಲ್ಲ. ಈಗ ಯೋಚನೆ ಮಾಡಿ ಸ್ನೇಹಿತರೆ, ರಾಜಮೌಳಿ ಕಾಮೆಂಟ್ ಮಾಡಿರೋದು ಸಣ್ಣ ವಿಷಯ ಅಲ್ಲ, ದೊಡ್ಡ ವಿಷಯ. ಅದೇ ಯಾವ್ದಾದ್ರು ಒಂದು ಹೀರೋ ಬಗ್ಗೆ ಬೇರೆ ಹೀರೋ ಅಭಿಮಾನಿ ಕಾಮೆಂಟ್ ಮಾಡಿದ್ರೆ ದೊಡ್ಡ ಗಲಾಟೆನ ಆಗ್ತಾ ಇತ್ತು, ಪ್ರಾಣನೇ ತೆಗಿಬಿಡ್ತಾ ಇದ್ರು. ಒಂದು ಪಾರ್ಟಿ, ರಾಜಕೀಯ ಪಾರ್ಟಿನ ಇನ್ನೊಬ್ಬ ರಾಜಕೀಯ ಪಾರ್ಟಿ ಕಾಮೆಂಟ್ ಮಾಡಿದ್ರೆ ದೊಡ್ಡ ದೊಡ್ಡ ಗಲಾಟೆಗಳಾಗ್ತಾ ಇದ್ವು, ಬೆಂಕಿ ಹಚ್ಚೋದು, ಬಸ್ಗಳನ್ನ ತಡೆಯೋದು, ಏನನ್ನ ಗಲಾಟೆ ಮಾಡ್ತಾ ಇದ್ರು. ಆದ್ರೆ ರಾಜಮೌಳಿ ಮಾಡಿರೋದು ದೇವ್ರ ಬಗ್ಗೆ ಕಾಮೆಂಟ್ ಮಾಡಿರೋದು. ಆದ್ರೆ ಯಾರು ಸ್ಪಂದಿಸ್ತಾ ಇಲ್ಲ, ಎಲ್ಲ ಸೈಲೆಂಟ್ ಆಗಿದ್ದಾರೆ. ದೊಡ್ಡ ದೊಡ್ಡ ವಿ ಐ ಪಿಗಳು, ಸೆಲೆಬ್ರಿಟಿಗಳು, ನಾಯಕರು, ಹೀರೋಗಳು, ಹೀರೋಯಿನ್ಗಳು ಯಾರು ಸ್ಪಂದಿಸ್ತಾ ಇಲ್ಲ ಅಂದಮೇಲೆ ಅವರಿಗೆ ದೇಶದ ಮೇಲೆ, ಧರ್ಮದ ಬಗ್ಗೆ, ದೇವರ ಬಗ್ಗೆ ನಂಬಿಕೆ ಇಲ್ಲ, ಮರ್ಯಾದೆ ಕೊಡ್ತಾ ಇಲ್ಲ, ಅವ್ರಿಗೆ ಜವಾಬ್ದಾರಿ ಇಲ್ಲ. ಅಂತ ನಾಯಕರನ್ನ ನಾವು ತಲೆ ಮೇಲೆ ಇಟ್ಕೊಂಡಿದೀವಿ. ತಪ್ಪು ಯಾರೇ ಮಾಡಿದ್ರು ನೀನ್ ಮಾಡ್ತಾ ಇರೋದು ತಪ್ಪು ಅಂತಾನೆ ಹೇಳ್ಬೇಕು. ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಮಗ ಆಗಿರ್ಬೋದು, ಯಾರೇ ಆಗಿರ್ಬೋದು, ದೇವರ ವಿಷಯದಲ್ಲಿ, ಧರ್ಮದ ವಿಷಯದಲ್ಲಿ ತಪ್ಪು ಮಾತಾಡಿದ್ರೆ, ತಪ್ಪು ಮಾಡಿದ್ರೆ ನೀನು ಮಾಡ್ತಾ ಇರೋದು ತಪ್ಪು ಅಂತಾನೆ ತೋರಿಸ್ಬೇಕು, ಸಪೋರ್ಟ್ ಮಾಡಬಾರ್ದು. ಈ ಭಾರತೀಯ ಚಿತ್ರರಂಗ ಅನ್ನೋದು ಮುಖ್ಯವಾಗಿ ತೆಲುಗು, ಕನ್ನಡ, ತಮಿಳು, ಮಲಯಾಳಂ, ಕೇರಳ ಈ ಐದು ರಾಷ್ಟ್ರಗಳಿಗೆ ಸಂಬಂಧಿಸಿದ್ದು ಮುಖ್ಯವಾಗಿ. ಅಂಥದ್ರಲ್ಲಿ ಯಾರೇ ಆಗಿರ್ಬೋದು, ಕನ್ನಡಕ್ಕೆ ಸಂಬಂಧಿಸಿದವರೇ ಆಗಿರ್ಬೋದು, ತೆಲುಗಿಗೆ ಸಂಬಂಧಿಸಿದವರೇ ಆಗಿರ್ಬೋದು, ತಮಿಳು, ಮಲಯಾಳಂ, ಹಿಂದಿಗೆ ಸಂಬಂಧಿಸಿದ ಯಾರೇ ಆಗಲಿ ಇದುವರೆಗೂ ಸ್ಪಂದಿಸ್ತಾ ಇಲ್ಲ. ಒಬ್ಬ ನಾಯಕ ಬಂದು ಅದ್ರ ಬಗ್ಗೆ ಮಾತಾಡಿಲ್ಲ, ಒಬ್ಬ ನಿರ್ದೇಶಕ ಬಂದು ಮಾತಾಡಿಲ್ಲ, ಒಬ್ಬ ನಿರ್ಮಾಪಕ ಬಂದು ಮಾತಾಡಿಲ್ಲ. ಯಾವುದೇ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿರ್ಬೋದು, ಕಲಾವಿದರಾಗಿರ್ಬೋದು, ಯಾರು ಕೂಡ ಇದ್ರ ಬಗ್ಗೆ ಸ್ಪಂದಿಸ್ತಾ ಇಲ್ಲ. ಯಾಕೆ ಸ್ಪಂದಿಸ್ತಾ ಇಲ್ಲ? ಕಾರಣ ಏನು? ಅವರು ದೊಡ್ಡ ಡೈರೆಕ್ಟರ್ ಅಂತನಾ? ಮುಂದೆ ಅವ್ರು ಮಾಡ್ತಕ್ಕಂಥ ಸಿನಿಮಾಗಳಲ್ಲಿ ಅವರು ಏನಾದರೂ ಕ್ಯಾರೆಕ್ಟ್ರು ಇಲ್ಲ ಇರ್ಬೋದು, ಇಲ್ಲ ಏನಾದರೂ ಪಾತ್ರ ಕೊಡೋದಿದ್ರೆ ಕೊಡದೆ ಮಾಡ್ಬಿಡ್ತಾರಾ ಅನ್ನೋ ಭಯನಾ?
ಇದು ಸರಿ ಇಲ್ಲ, ನೀವು ಮಾಡ್ತಾ ಇರೋದು ಸರಿ ಇಲ್ಲ, ನಿಮ್ಮ ಆಲೋಚನೆ ಸರಿ ಇಲ್ಲ. ತಪ್ಪು ಮಾಡಿದ್ರೆ ಯಾರಾದ್ರೂ ಆಗಿರ್ಬೋದು, ಬೆರಳೆತ್ತಿ ತೋರಿಸ್ಬೇಕು, ನೀನ್ ಮಾಡ್ತಾ ಇರೋದು ತಪ್ಪು, ಅದನ್ನ ತಿದ್ದುಕೋ, ಸರಿಯಾದ ಮಾರ್ಗದಲ್ಲಿ ಹೋಗು ಅಂತ ಹೇಳಲೇಬೇಕು. ಸುಮ್ಮನೆ ಇದ್ರೆ ಇದು ಒಳ್ಳೇದಲ್ಲ. ಎಲ್ಲರ ದೃಷ್ಟಿಯಲ್ಲಿ ನೀವು ಕೆಟ್ಟವರಾಗೋಗ್ಬಿಡ್ತೀರಾ. ಇನ್ ಮುಂದೆ ಆದ್ರೂ ಯಾರಾದ್ರೂ ಸ್ಪಂದಿಸಿ. ಅವರು ರಾಜಮೌಳಿ ಅವರು ಕಾಮೆಂಟ್ ಮಾಡಿರೋದು ದೇವ್ರ ಬಗ್ಗೆ, ಇದು ತಪ್ಪು ಅಂತ ಹೇಳಿ. ರಾಜಮೌಳಿ ಅವರು ಮಾಡಿರೋದು ತಪ್ಪು, ಈಗಲಾದ್ರೂ ಅವರನ್ನ ಕ್ಷಮೆ ಕೇಳುವ ರೀತಿಯಲ್ಲಿ ಯಾರಾದ್ರೂ ಹೇಳಿ. ಇದುವರೆಗೂ ರಾಜಮೌಳಿ ಅವರಾಗ್ಲಿ ಅವರು ಸ್ಪಂದಿಸ್ತಾ ಇಲ್ಲ, ಮೌನವಾಗೇ ಇದ್ದಾರೆ. ಅವರ ಹಿಂದೆ ಇರ್ತಕ್ಕಂಥ ಮೌನಕ್ಕೆ ಕಾರಣ ಏನು? ಇದು ಮುಂದೆ ಇನ್ನು ಏನೇನಾಗುತ್ತೆ? ಅವ್ರು ಮಾಡುವ ಸಿನಿಮಾಗಳಲ್ಲಿ ಇರ್ತಕ್ಕಂಥ ಕತೆ ಎಲ್ಲ ಸರಿ ಇದೆ, ನಾನು ಮಾಡ್ತಾ ಇರೋದೆಲ್ಲ ಸರಿ ಅಂದ್ಕೊಂಡು ಮಾಡ್ತಾ ಇದ್ದಾರೆ. ಈಗ ಬರ್ತಾ ಇರ್ತಕ್ಕಂಥ ಒಂದು ವಾರಣಾಸಿ ಸಿನಿಮಾದಲ್ಲಷ್ಟೇ ಟ್ರೈಲರ್ ಅಲ್ಲಿ ಅಬ್ಸರ್ವ್ ಮಾಡ್ಬೋದು ಸ್ನೇಹಿತರೆ. ತ್ರೇತಾಯುಗಕ್ಕೆ ಸಂಬಂಧಿಸಿದ್ದು ಕೆಳಗಡೆ ಇಂಗ್ಲಿಷ್ ವರ್ಡ್ಸ್, ಇಂಗ್ಲಿಷ್ ಅಕ್ಷರಗಳಲ್ಲಿ ಹಾಕಿರ್ತಾರೆ. ಅದು ತ್ರೇತಾಯುಗ ಏಳು ಸಾವಿರದ ಇನ್ನೂರು ವರ್ಷಗಳ ಹಳೇದಂತ ತೋರಿಸ್ತಾ ಇದ್ದಾರೆ. ಅವ್ರಿಗೇನು ಗೊತ್ತು? ಗೊತ್ತಿಲ್ಲ ಅಂದ್ಮೇಲೆ ಎಲ್ಲ ಓದಿ ತಿಳ್ಕೋಬೇಕು, ಇಲ್ಲಾಂದ್ರೆ ಯಾರಾದ್ರೂ ಪರಿಣಿತರಿರ್ತಾರೆ, ಅವ್ರ ಹತ್ರ ಹೋಗಿ ಕೇಳಿ ತಿಳ್ಕೋಬೇಕು. ತ್ರೇತಾಯುಗ ಅಂದ್ರೆ ಈ ಬರೀ ಏಳು ಸಾವಿರ ಅಲ್ಲ, ನಾಲ್ಕು ಯುಗಗಳ ಬಗ್ಗೆ ಅದ್ರ ಕಾಲಮಾನ ಏನು ಅಂತ ತಿಳ್ಕೋಬೇಕು. ನಿಮ್ಗೆ ಇಷ್ಟ ಬಂದ ಹಾಗೆ ಫಿಕ್ಷನಲ್ ಆಗಿ ಮಾಡಿಬಿಟ್ಟು, ಕ್ರಿಯೇಟ್ ಮಾಡಿಬಿಟ್ಟು, ಏನೋ ಒಂದು ಮಾಡಿಬಿಟ್ಟು ನಮ್ಮ ಹಿಂದೂ ಧರ್ಮವನ್ನ, ನಮ್ಮ ಹಿಂದೂ ಭಕ್ತರನ್ನ ತಪ್ಪು ದಾರಿಗೆ ಹಿಡಿಯುವಂತೆ ಮಾಡಬಾರ್ದು. ಮಾಡೋದೇನಾದ್ರೂ ಇದ್ರೆ ಕರೆಕ್ಟಾಗಿ ಮಾಡಿ, ಇಲ್ಲಾಂದ್ರೆ ಪುರಾಣಗಳ ಬಗ್ಗೆ ಅದನ್ನ ಚಿತ್ರ ಚಿತ್ರ ಮಾಡಿ ಅದಕ್ಕಿರುವಂತ ಒಂದು ಹೆಸರನ್ನು ನೀವು ಕೆಟ್ಟ ಹೆಸರು ಬರೋ ತರ ಮಾಡಬೇಡಿ. ಇತಿಹಾಸಗಳ ಬಗ್ಗೆ, ಪುರಾಣಗಳ ಬಗ್ಗೆ ಸರಿಯಾದ ಒಂದು ಸಮೀಕ್ಷೆ ಮಾಡಿ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಸಿನಿಮಾ ಮಾಡಿ. ನಿಮ್ಗೆ ಇಷ್ಟ ಬಂದ ರೀತಿಯಲ್ಲಿ ಇರೋ ಒಂದು ಇತಿಹಾಸನ, ಇರ್ತಕ್ಕಂಥ ಒಂದು ಸತ್ಯವನ್ನ ನೀವು ಅದಲ್ ಬದಲು ಮಾಡಿಬಿಟ್ಟು ಅದನ್ನು ಉಲ್ಟಾ ಪಲ್ಟಾ ಮಾಡಿಬಿಟ್ಟು ನಮ್ಮ ಮನಸ್ಸುಗಳನ್ನ ತಪ್ಪು ದಾರಿಗೆ ಇಡೋ ರೀತಿಯಲ್ಲಿ ನೀವು ಮಾಡಬೇಡಿ. ಕರೆಕ್ಟಾಗಿ ತಿಳ್ಕೊಂಡು ಆಮೇಲೆ ಸಿನಿಮಾ ಮಾಡಿ. ನಾನು ಸಿನಿಮಾ ಮಾಡಿಬಿಟ್ರೆ ನಾನು ಸಿನಿಮಾದಲ್ಲಿ ತೋರಿಸಿರೋದೆಲ್ಲ ಸತ್ಯ ಅಂತ ಜನ ನಂಬೋ ರೀತಿಯಲ್ಲಿ ಅವರ ಮನಸ್ಸನ್ನು ಬದಲಾಯಿಸಬೇಡಿ. ನಮ್ಮ ಹಿಂದೂ ಧರ್ಮ, ನಮ್ಮ ಸನಾತನ ಧರ್ಮದ ಒಂದು ಅಡಿಗಲ್ಲು, ಅದರಲ್ಲಿ ಇರ್ತಕ್ಕಂಥ ಒಂದು ಕಲ್ಲನ್ನು ಕೂಡ ಅಲಗಾಡಿಸೋದಕ್ಕೆ ಆಗೋದಿಲ್ಲ. ಇದೊಂದು ರೀತಿಯಲ್ಲಿ ಹಿಂದೂ ಭಕ್ತರನ್ನ ತಪ್ಪು ದಾರಿಗೆ ಹಿಡಿಯುವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ದೇವ್ರ ಬಗ್ಗೆ, ಧರ್ಮದ ಬಗ್ಗೆ ಇರ್ತಕ್ಕಂಥ ಒಂದು ನಮ್ಮ ನಂಬಿಕೆಯನ್ನ ಅದನ್ನು ದೂರ ಮಾಡಿಬಿಟ್ಟು ಏನೋ ಒಂದು ಮಾಡಕ್ಕೆ ಒಂದು ಇದು ಒಂಥರ ಸ್ಕೀಮ್ ತರ ನಮ್ಗೆ ಅನಿಸ್ತಾ ಇದೆ ಸ್ನೇಹಿತರೆ. ಸರಿಯಾಗಿ ಎಲ್ಲ ಗಮನಿಸಿ, ನಿಮ್ಗೆ ಅರ್ಥ ಆಗುತ್ತೆ. ಅದೇ ರೀತಿ ರಾಜಮೌಳಿ ಮಾಡುವಂತಹ ಭಾರಿ ಬಡ್ಜೆಟ್ ಸಿನಿಮಾಗಳು ರಿಲೀಸ್ ಆದ್ರೆ ಟಿಕೆಟ್ ದರ ಎಷ್ಟಿರುತ್ತೆ? ಐನೂರು ಆರ್ನೂರು ಇರುತ್ತೆ. ಆ ರೀತಿ ಇದ್ರೂ ಕೂಡ ಆ ಟಿಕೆಟ್ಗಳನ್ನ ತಗೊಂಡೋಗಿ ಸಿನಿಮಾ ನೋಡಿ ಹಿಟ್ ಮಾಡಿ ಮಾಡ್ತಾ ಇದಾರಲ್ಲ ಒಂದು ಪ್ರೇಕ್ಷಕ ಅಭಿಮಾನಿಗಳು, ಅವ್ರಿಗೆ ಬುದ್ಧಿ ಇದೆಯಾ ಇಲ್ವಾ ಅಂತ ಗೊತ್ತಾಗ್ತಾ ಇಲ್ಲ.
ನಮ್ಮ ದೇಶವನ್ನು, ನಮ್ಮ ಧರ್ಮವನ್ನು, ನಮ್ಮ ದೇವರ ಬಗ್ಗೆ ನಂಬಿಕೆ ಇಲ್ಲ ಅಂತ ಅವಮಾನ ಮಾಡ್ತಕ್ಕಂಥ ಅವರ ಚಿತ್ರಗಳನ್ನು ನಾವು ನೋಡ್ಬೇಕಾ? ಇದು ಆ ಭಕ್ತರಿಗೆ ಬಿಟ್ಟಿದ್ದು, ಆ ಅಭಿಮಾನಿಗಳಿಗೆ ಬಿಟ್ಟಿದ್ದು. ಅವರನ್ನ ಏನ್ ಮಾಡ್ಬೇಕು ಅಂತ ಅವರೇ ಆಲೋಚನೆ ಮಾಡ್ಕೋಬೇಕು ಸ್ನೇಹಿತರೆ. ನಮ್ಮ ಹಿಂದೂ ಧರ್ಮ, ನಮ್ಮ ದೇವರ ಬಗ್ಗೆ ಯಾರಾದ್ರೂ ಅವಹೇಳನ ಮಾಡಿದ್ರೆ ಸುಮ್ಮನೆ ಬಿಡಬಾರ್ದು. ಇದೇ ರೀತಿ ಸುಮ್ಮನೆ ಬಿಟ್ಬಿಟ್ರೆ ನಮ್ಗೆ ಇರೋದಕ್ಕೂ ಜಾಗ ಕೂಡ ಸಿಗಲ್ಲ, ಆ ರೀತಿ ಮಾಡ್ಬಿಡ್ತಾರೆ. ಇನ್ಮುಂದೆ ಆದ್ರೂ ಸರಿಯಾದ ಬುದ್ಧಿ ತಂದ್ಕೊಂಡು ಕ್ಷಮೆ ಕೇಳಿಬಿಟ್ಟು ನಿಮ್ಮ ಸಿನಿಮಾಗಳು ಮಾಡ್ಕೋಬಹುದು. ಇಲ್ಲ ಅಂದ್ರೆ ಯಾರು ಬಿಡಲ್ಲ. ನಿಮ್ ಕ್ಷಮೆ ಕೇಳುವವರೆಗೂ ಯಾರು ಸಹ ಬಿಡಲ್ಲ. ಇದು ದೊಡ್ಡದಾಗೆ ಆಗ್ಬಿಡುತ್ತೆ. ಲಂಕಾ ದಹನ ಯಾವ ರೀತಿ ಅಂತ ಸಿನಿಮಾಗಳೆಲ್ಲ ನೋಡಿರ್ಬೋದು. ನೀವು ಇದೇ ರೀತಿ ಕ್ಷಮೆ ಕೇಳದೆ ನಾನು ಏನ್ ಮಾಡಿದ್ರು ನಡೆಯುತ್ತೆ ಅಂತ ನೀವೇನಾದ್ರೂ ಮೌನವಾಗಿದ್ರೆ ಆ ನಿಜವಾದ ಲಂಕಾ ದಹನ ಯಾವ ರೀತಿ ಇರುತ್ತೆ ಅಂತ ಗ್ರಾಫಿಕ್ಸ್ ಇಲ್ಲದೆ ನೈಜ ರೀತಿಯಲ್ಲಿ ಭಕ್ತರು, ಸನಾತನ ಧರ್ಮದ ಭಕ್ತರು, ಅನುಯಾಯಿಗಳು ನಿಮ್ಗೆ ಡೈರೆಕ್ಟ್ ಆಗಿ ಲೈವ್ ಅಲ್ಲಿ ತೋರಿಸ್ಬಿಡ್ತಾರೆ. ನಿಜವಾದ ಲಂಕಾ ದಹನ ನೀವೇ ನೋಡ್ಬಿಡ್ತೀರಾ. ನಿಮ್ಮ ಒಳ್ಳೆಯದಕ್ಕೆ ಹೇಳ್ತಾ ಇರೋದು. ಇನ್ ಮುಂದೆ ಆದ್ರೂ ಬಂದು ಕ್ಷಮೆ ಕೇಳಿ ನಿಮ್ಮ ಸಿನಿಮಾಗಳು ಏನಿದೆಯೋ ಅದು ಮಾಡ್ಕೊಳ್ಳಿ. ಆ ಭಗವಂತನ ಆಶೀರ್ವಾದ ಪಡ್ಕೊಳ್ಳಿ. ಭಗವಂತ ಇಲ್ಲ ಅಂದ್ಮೇಲೆ ನೀನೆಲ್ಲಿ, ನಿನ್ನ ಬದುಕಲ್ಲಿ, ನಿನ್ನ ಲೈಫಲ್ಲಿ, ನಿನ್ನ ಸಕ್ಸಸ್ ಎಲ್ಲಿ? ಮೊನ್ನೆ ಒಂದು ಫಂಕ್ಷನ್ ಆಯ್ತು, ಮಹೇಶ್ ಬಾಬುಗೆ ಸಂಬಂಧಿಸಿದ ವಾರಣಾಸಿ ಒಂದು ಫಂಕ್ಷನ್. ಆ ಆಂಜನೇಯನ ಅನುಗ್ರಹ ಆಶೀರ್ವಾದ ಇಲ್ಲ ಅಂದ್ಮೇಲೆ ಆ ಒಂದು ಫಂಕ್ಷನ್ ಅಷ್ಟು ಯಶಸ್ವಿಯಾಗಿ ಆಗ್ತಾ ಇತ್ತಾ? ಕೋಟ್ಯಾನುಗಟ್ಲೆ ಬಂದಿರತಕ್ಕಂಥ ಅಭಿಮಾನಿಗಳಿಗೆ ಯಾರಿಗೂ ಸಹ ಏನೂ ಆಗಿಲ್ಲ. ತಾಂತ್ರಿಕ ಸಂಬಂಧಿಸಿದ ಒಂದು ಯಾವುದೇ ಒಂದು ಸಮಸ್ಯೆ ಆಗ್ಲಿಲ್ಲ. ಆ ಎಲ್ಲ ಅಭಿಮಾನಿಗಳು ಯೋಗ ಕ್ಷೇಮದಿಂದ ಅವ್ರ ಮನೆಗೆ ತಲುಪಿದ್ದಾರೆ. ಇದೆಲ್ಲ ನಿನ್ನ ಟ್ಯಾಲೆಂಟ್ ಇಂದ ಆಯ್ತಾ? ಆ ಭಗವಂತನು ಕಾಪಾಡಿದನಷ್ಟೇ. ಇಷ್ಟು ದಿನ ನೀನು ಇಷ್ಟೊಂದು ಸಕ್ಸಸ್ ನಿನ್ನ ಲೈಫಲ್ಲಿ ನೋಡಿದೀಯಾ ಅಂದ್ರೆ ಆ ಭಗವಂತನ ಅನುಗ್ರಹದಿಂದಲೇ. ಅದನ್ನ ಮರ್ತು ಬಿಟ್ಟು ನೀನು ನಿನ್ಗ ಬುದ್ಧಿ ಇಲ್ಲ ಅಂತ ಹೇಳ್ಬಿಟ್ಟು ಏನೇನೋ ಮಾತಾಡ್ಬೇಡ. ನಿನ್ನ ಸಿನಿಮಾ ಸೂಪರ್ ಹಿಟ್ ಸಕ್ಸಸ್ ಆದಾಗ ಆವಾಗ ಭಗವಂತನ ಬಗ್ಗೆ ಏನು ಮಾತಾಡಿಲ್ಲ. ಒಂಚೂರು ಒಂದ್ ಹತ್ತು ನಿಮಿಷ ತಡ ಆಗಿದ್ದಕ್ಕೆ ಟೆಕ್ನಿಷಿಯಲ್ ಇಶ್ಯೂಯಿಂದ ಅದು ಭಗವಂತನ ಮೇಲೆ ಆಗ್ಬಿಡೋದ? ನಿನ್ನ ಬುದ್ಧಿಯನ್ನ ಬದಲಾಯಿಸ್ಕೋ. ನೀನೊಬ್ಬ ದೊಡ್ಡ ಡೈರೆಕ್ಟ್ರು, ಅದನ್ನು ಮರಿಬೇಡ. ಯಾರಾದ್ರೆ ಏನು, ತಪ್ಪು ಮಾಡ್ತಾ ಇದೀಯ ಅಂದ್ಮೇಲೆ ಅದು ನೀನ್ ಮಾಡ್ತಾ ಇರೋದು ತಪ್ಪು ಅಂತ ಹೇಳುವಂತಹ ಒಂದು ಪ್ರತಿಯೊಬ್ಬರಿಗೆ ಜವಾಬ್ದಾರಿ ಇರುತ್ತೆ. ಸಿನಿಮಾ ರಂಗಕ್ಕೆ ಸಂಬಂಧಿಸಿದ ಎಲ್ಲರೂ ನಿರ್ದೇಶಕರು, ನಿರ್ಮಾಪಕರು, ಕಲಾವಿದರು, ಟೆಕ್ನಿಷಿಯನ್ಸು ಯಾರು ಕೂಡ ಈಗ ನಿನ್ ಬಗ್ಗೆ ಮಾತಾಡ್ತಾ ಇಲ್ಲ, ನೀನ್ ಮಾಡ್ತಾ ಇರೋದು ತಪ್ಪು ಅಂತ ಹೇಳ್ತಾ ಇಲ್ಲ. ಏನಕ್ಕೆ? ನೀನೊಬ್ಬ ದೊಡ್ಡ ಡೈರೆಕ್ಟ್ರು. ಫ್ಯೂಚರಲ್ಲಿ ಭವಿಷ್ಯದಲ್ಲಿ ನಿನ್ ಕಡೆಯಿಂದ ಸಿನಿಮಾಗಳ ಅವಕಾಶ ಏನಾದ್ರೂ ಬರುತ್ತೆ, ಏನಾದ್ರೂ ನಿನ್ಗೆ ಅಗೈನೆಸ್ಟ್ ಆಗಿ ಮಾಡಿದ್ರೆ ಆ ಅವಕಾಶಗಳು ಬರೋದಿಲ್ಲ ಅಂತ ಒಂದು ಸ್ವಾರ್ಥಕ್ಕೋಸ್ಕರ ಅವ್ರು ನಿನ್ ಬಗ್ಗೆ ಮಾತಾಡ್ತಾ ಇಲ್ಲ ಅಷ್ಟೇ. ನೀನು ದೊಡ್ಡ ಡೈರೆಕ್ಟರ್ ಇಲ್ಲ ಅಂದ್ಮೇಲೆ ಎಲ್ಲರೂ ನಿನ್ನನ್ನ ಪ್ರಶ್ನೆ ಮಾಡ್ತಾ ಇದ್ರು, ಯಾರು ಸುಮ್ಮನೆ ಬಿಡ್ತಾ ಇಲ್ಲ. ಒಂದು ಲೆವೆಲ್ ಅಲ್ಲಿ ಇರ್ತಕ್ಕಂಥ ನಿರ್ದೇಶಕ ಅಂತ ಆಲೋಚನೆ ಮಾಡ್ತಾ ಇದ್ದಾರೆ.
ರಾಜಮೌಳಿ ದೊಡ್ಡ ಡೈರೆಕ್ಟ್ರು, ಒಂದು ಲೆವೆಲ್ನಲ್ಲಿದ್ದಾರೆ, ಅವ್ರ ಬಗ್ಗೆ ನಾವು ಮಾತಾಡೋದು ಬೇಡವಾ ಅಂತ ಒಂದು ಗೊಂದಲಕ್ಕೆ ಒಳಗಾಗ್ಬಿಟ್ಟಿದ್ದಾರೆ ಈ ಸಿನಿಮಾ ರಂಗಕ್ಕೆ ಸಂಬಂಧಿಸಿದ ಒಂದು ಎಲ್ಲಾ ಟೆಕ್ನಿಷಿಯನ್ಸು. ಅವ್ರಿಗೆ ಅವರೇ ಆತ್ಮದ್ರೋಹ ಮಾಡ್ಕೊಳ್ತಾ ಇದ್ದಾರೆ. ಬಿಸ್ನೆಸ್ ಅಷ್ಟೇ ಇದೆ ಇದರಲ್ಲಿ, ದೇಶ ಧರ್ಮ ದೇವರು ಭಕ್ತಿ ಅನ್ನೋದು ಏನು ಇಲ್ಲ, ಬರೀ ಬಿಸ್ನೆಸ್ ಅಷ್ಟೇ. ಇಲ್ಲ ಅಂದ್ರೆ ಯಾವಾಗ್ಲೂ ಬಂದು ಎಲ್ಲರೂ ಸಹ ರಾಜಮೌಳಿ ಮಾಡಿರೋದು ತಪ್ಪು ಅಂತ ಎಲ್ಲರೂ ಅವ್ರಿಗೆ ಅಗನಿಷ್ಟಾಗಿ ಮಾತಾಡ್ತಾ ಇದ್ರು. ಇಷ್ಟು ದಿನ ಆದ್ರೂ ಕೂಡ ಯಾರು ಬಂದು ಮಾತಾಡ್ತಾ ಇಲ್ಲ ಅಂದ್ಮೇಲೆ ಅರ್ಥ ಮಾಡ್ಬೇಕು ಅವ್ರ ಮನಸ್ಸಲ್ಲಿ ಏನಿದೆ, ಅವ್ರ ಬುದ್ಧಿ ಎಂಥದ್ದು ಅಂತ. ಬರೀ ಬಿಸ್ನೆಸ್ ಮೈಂಡು, ಮನಿ ಮೈಂಡ್ ಅಷ್ಟೇ. ದೇವರು ಧರ್ಮ ಭಕ್ತಿ ಅನ್ನೋದು ಎಲ್ಲ ಸುಳ್ಳು, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಷ್ಟೇ ಅವರ ಆಲೋಚನೆ. ಈಗಲಾದ್ರೂ ಯೋಚನೆ ಮಾಡ್ಕೊಳ್ಳಿ ಸ್ನೇಹಿತರೆ, ನಾವು ಯಾರಿಗೆ ಸಪೋರ್ಟ್ ಮಾಡಬೇಕು, ಯಾರು ನಿಜವಾದ ನಾಯಕರು, ಯಾರು ಏನ ಮಾತಾಡಿದ್ರು, ಕೆಟ್ಟದಾಗಿ ಮಾತಾಡಿದ್ರು, ಏನು ದೈವ ದೂಷಣೆ ಮಾಡಿದ್ರು, ಏನ್ ಮಾಡಿದ್ರು ಕೂಡ ನಮ್ಮ ಸನಾತನ ಧರ್ಮದ ಅಡಿಪಾಯದಲ್ಲಿ ಒಂದು ಕಲ್ಲನ್ನು ಕೂಡ ಅಲುಗಾಡಿಸೋದಕ್ಕೆ ಆಗೋದಿಲ್ಲ. ಈಗ ಆ ಅಡಿಪಾಯದಲ್ಲಿ ಇರ್ತಕ್ಕಂಥ ಒಂದು ಪ್ರತಿಯೊಂದು ಕಲ್ಲು ಕೂಡ ಒಂದು ಸಿಂಹಗಳು, ಸಿಂಹದ ಮರಿಗಳಿದ್ದಂಗೆ. ಎಲ್ಲ ಧೈರ್ಯವಾಗಿದ್ದಾರೆ, ಎಲ್ರಿಗೂ ಬುದ್ಧಿ ಬಂದಿದೆ, ಮುಂಚೆ ತರ ಈಗ ಭಯ ಪಡ್ತಾ ಇಲ್ಲ. ಏನ್ ಮಾಡೋದಕ್ಕೂ ರೆಡಿ, ಪ್ರಾಣ ಕೊಡೋದಕ್ಕೂ ರೆಡಿ, ಪ್ರಾಣ ತೆಗೆಯೋದಕ್ಕೂ ರೆಡಿ. ಏನಂದ್ರೆ ಧರ್ಮ, ದೇವರು, ದೇಶ ವಿಷಯಕ್ಕೆ ಸಂಬಂಧಿಸಿದಂತೆ ಯಾರು ಸಹ ಯಾರನ್ನು ಕೇರ್ ಮಾಡೋದಿಲ್ಲ. ಯಾರು ಏನೇ ಮಾಡಿದ್ರು, ಏನು ಆಲೋಚನೆ ಮಾಡಿದ್ರು ಕೂಡ ಸನಾತನ ಧರ್ಮವನ್ನ ಚೂರ್ ಚೂರ್ ಮಾಡೋದಕ್ಕೆ ಆಗದೆ ಇರುವಂಥದ್ದು. ಈಗ ಇರ್ತಕ್ಕಂಥ ನಾಯಕರು ಕೂಡ ಹಂಗೆ ಇದ್ದಾರೆ. ದೇಶ, ಧರ್ಮ, ದೇವರು ಅಂತಾನೆ ಅದ್ರ ಬಗ್ಗೆನೇ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಯೋಚನೆ ಮಾಡ್ತಕ್ಕಂಥ ಒಂದು ನಾಯಕರಿದ್ದಾರೆ. ಅವ್ರು ಇರೋವರೆಗೂ ಏನು ಮಾಡಕ್ಕಾಗೋದಿಲ್ಲ ಅಂತ ನಾಯಕರನ್ನ ಉಳ್ಸ್ಕೊಳ್ಳೋದು ಯೋಗ್ಯತೆ ನಮ್ಗಿದೆ, ಜವಾಬ್ದಾರಿ ನಮ್ದಿದೆ ಸ್ನೇಹಿತರೆ. ಈ ಭವ್ಯ ಅಖಂಡ ಭಾರತ ದೇಶ ಅನ್ನೋದು ಕರ್ಮಭೂಮಿ, ಪುಣ್ಯಭೂಮಿ, ಸಾಕ್ಷಾತ್ ಆ ಭಗವಂತನ ಅವತಾರವನ್ನೆತ್ತಿ ನಡೆದಾಡಿರ್ತಕ್ಕಂಥ ಒಂದು ಕರ್ಮ ಪುಣ್ಯ ಭೂಮಿ. ಈ ಪುಣ್ಯ ಭೂಮಿಯಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆ ಕೂಡ ದೇವರಂದ್ರೆ ನಂಬಿಕೆ ಇರಬೇಕು, ಧರ್ಮ ಅಂದ್ರೆ ಗೌರವ ಇರಬೇಕು, ಮರ್ಯಾದೆ ಇರಬೇಕು, ದೇಶದ ಬಗ್ಗೆ ಯೋಚನೆ ಮಾಡಬೇಕು. ಯಾರು ಎಲ್ಲಿ ಹೋದ್ರೆ ನಮ್ಗೇನು, ನಾನ್ ಚೆನ್ನಾಗಿದ್ರೆ ಸಾಕು, ನನ್ನ ಹೆಂಡತಿ ಮಕ್ಕಳು ಚೆನ್ನಾಗಿದ್ರೆ ಸಾಕು, ಇದು ಸ್ವಾರ್ಥ. ಆ ರೀತಿ ಬದುಕೋನು ನಮ್ಮ ಭಾರತ ದೇಶದಲ್ಲಿ ಇರೋದಕ್ಕೆ ಲಾಯಕ್ಕಲ್ಲ. ಮನುಷ್ಯ ಅಂದಮೇಲೆ ಒಂಚೂರು ದಯೆ, ಕರುಣೆ, ಮಾನವೀಯತೆ ಅನ್ನೋದು ಇರಬೇಕು. ನಮ್ಮ ಜೊತೆ ನಮ್ಮ ಸುತ್ತ ಇರೋರು ಚೆನ್ನಾಗಿರ್ಬೇಕು, ನಮ್ಮ ಊರು ಚೆನ್ನಾಗಿರ್ಬೇಕು, ನಮ್ಮ ದೇಶ ಚೆನ್ನಾಗಿರ್ಬೇಕು ಅಂತ ಯೋಚನೆ ಮಾಡ್ತಕ್ಕಂಥ ಒಂದು ಆಲೋಚನೆ ಯಾವನು ಮಾಡ್ತಾನೋ ಅವನು ನಿಜವಾದ ಸನಾತನ ಧರ್ಮದ ಭಕ್ತ. ಈ ಅಖಂಡ ಭವ್ಯ ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆ ಕೂಡ ನಮ್ಮ ಭಾರತ ದೇಶದ ಇತಿಹಾಸ ಏನು, ಈ ಭಾರತ ದೇಶ ಕರ್ಮಭೂಮಿ, ಪುಣ್ಯಭೂಮಿ, ಭಗವಂತನ ಬಗ್ಗೆ ತಿಳ್ಕೋಬೇಕು. ಭಗವಂತ ಅಂದ್ರೆ ಏನು, ಯಾವ ರೀತಿ ಇರ್ತಾನೆ, ಇದೆಲ್ಲ ತಿಳ್ಕೊಂಡು ಆಮೇಲೆ ನಮ್ಮ ಜೀವನವನ್ನ ನಾವು ರೂಪಿಸ್ಕೊಳ್ಬೇಕು ಸ್ನೇಹಿತರೆ. ನಾಯಿಯಾಗಿ ನೂರು ವರ್ಷ ಬದುಕೋದು ಒಂದೇ, ಸಿಂಹವಾಗಿ ಒಂದು ದಿನ ಬದುಕೋದು ಒಂದೇ. ಮನುಷ್ಯ ಅಂದಮೇಲೆ ಮದುವೆ ಆಗ್ತಾನೆ, ಮಕ್ಕಳನ್ನು ಪಡ್ಕೊಳ್ತಾನೆ, ಸಂಸಾರ ಇರುತ್ತೆ, ಏನೋ ಒಂದು ಕೆಲಸ ಮಾಡ್ಕೊಂಡು ಜೀವನ ಸಾಗಿಸ್ಬಿಡ್ತಾನೆ. ಅದಲ್ಲ ಸ್ನೇಹಿತರೆ ಜೀವನ ಅನ್ನೋದು. ಮನುಷ್ಯ ಅಂದಮೇಲೆ ಹುಟ್ಟಿದ ಮೇಲೆ ಅವನು ಸತ್ರು ಕೂಡ ಅವನು ಮಾಡಿರ್ತಕ್ಕಂಥ ಒಂದು ಕೆಲಸ ಚಿರಸ್ಮರಣೀಯವಾಗಿರಬೇಕು. ಅವನು ಸತ್ತ ನಂತರ ಅವನು ಮಾಡಿರ್ತಕ್ಕಂಥ ಕೆಲಸದ ಬಗ್ಗೆ ಎಲ್ಲರೂ ಮಾತಾಡ್ಕೋಬೇಕು. ಈ ಭೂಮಿ ಇರೋವರೆಗೂ, ಈ ಸೃಷ್ಟಿ ಇರೋವರೆಗೂ ಅವನ ಕೆಲಸ ಚಿರಸ್ಮರಣೀಯವಾಗಿ ಚಿರಂಜೀವಿಯಾಗಿ ಇರಬೇಕು. ಆ ರೀತಿ ಮನುಷ್ಯ ಬದುಕಬೇಕು. ಅದನ್ನ ಮನುಷ್ಯ ತಿಳ್ಕೊಂಡು ಅವನ ಜೀವನವನ್ನು ರೂಪಿಸ್ಕೊಳ್ಬೇಕು ಸ್ನೇಹಿತರೆ. ಜೈ ಶ್ರೀರಾಮ್.
ಸ್ನೇಹಿತರೆ, ಇದೇ ಥರ ಇನ್ನಷ್ಟು ಆಸಕ್ತಿಕರವಾದ ವಿಷಯಗಳನ್ನು ನೀವೇನಾದರೂ ತಿಳ್ಕೋಬೇಕು ಅಂದರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.